ಇಲ್ಲ, ಇಲ್ಲಿ ಗಂಟ್ಲಲ್ಲೆಲ್ಲ ಸಿಕ್ಕಾಕೊಂಡಂಗೆ, ಇಲ್ಲಿ ನುಂಗ್ಬೇಕಾದ್ರೆ ಏನಂಗೆ ಇದ್ದಂಗೆ, ಮತ್ತು ಕೈ ಕಾಲೆಲ್ಲ ಶೇಕ್ ಆಗೋದು, ಮತ್ತು ಸುಸ್ತಾಗೋದು, ನಡೆಯೋಕ್ಕಾಗಲ್ಲ. ಯಾರ ಹತ್ರ ಮಾಟ ಮಂತ್ರ ಪ್ರಾಬ್ಲಮ್.
ಅದೇ ನೆಗೆಟಿವ್ ಪ್ರಾಬ್ಲಮ್ ಇಲ್ಲ ಮಾಟ ಮಂತ್ರದ? ಮಾಟ ಮಂತ್ರದ್ದು.
ಹೌದು.
ಓಕೆ.
ಏನೋ ಖುಷಿ ವಿಚಾರನ ಹೇಳ್ಕೊಬೇಕಂದ್ರೆ, ನಾವು 1-2 ವರ್ಷದಲ್ಲಿ ಎಷ್ಟು ನೋವು ತಿಂದಿದ್ದೀವೋ ಅದೆಲ್ಲ ಮುಂದೆ ಬರುತ್ತೆ. ಅದೆಲ್ಲ ಹೇಳ್ಕೊಂಡ್ರೆ ಒಂದೊಂದೊಂದೇ ಫ್ಲಾಶ್ ಬ್ಯಾಕ್ ಓಪನ್ ಆಗ್ತಾ ಇರುತ್ತೆ. ಇವಾಗ ತುಂಬ ಚೆನ್ನಾಗಿದ್ದೀನಿ.
ರಿಲ್ಯಾಕ್ಸ್. ದೆವ್ವಭೂತಗಳ ಸಮಸ್ಯೆಗೆ, ಪ್ರೇತಾತ್ಮಗಳ ಸಮಸ್ಯೆಗೆ, ಹಾಗೆ ವಾಮಾಚಾರ, ಚೌಡಿ ಪ್ರಯೋಗ, ಮಾಟ ಮಂತ್ರದ ಸಮಸ್ಯೆಗೆ ತುಂಬ ಜನ ಏನು ಮಾಡ್ತಾರೆ, ಎಲ್ಲ ದೇವಸ್ಥಾನಗಳನ್ನು ಸುತ್ತಾರೆ. ಆರೋಗ್ಯ ಸಮಸ್ಯೆ ಆದಾಗ ಹಾಸ್ಪಿಟ್ಲಿಗೆ ಕೂಡ ಸುತ್ತಾರೆ, ಎಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಕೊನೆಗೆ ಬರೋದೇನೆ ಈ ಕ್ಷೇತ್ರಕ್ಕೆ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಕಾಳಿಕಾದೇವಿ ದೇವಸ್ಥಾನ, ಭಕ್ತರಳ್ಳಿ, ಬೆಂಗಳೂರಿನ ಹೊಸಕೋಟೆಯಲ್ಲಿರ್ತಕ್ಕಂಥ ಭಕ್ತರಳ್ಳಿಗೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ತುಂಬ ಜನ ಬಂದು ತಮಗಾಗಿರ್ತಕ್ಕಂಥ ವಾಮಾಚಾರಗಳನ್ನು, ಚೌಡಿ ಪ್ರಯೋಗಗಳನ್ನು, ಹಾಗೆ ದೆವ್ವಭೂತಗಳ ಸಮಸ್ಯೆಯನ್ನು ಕೇವಲ ಒಂದು ದಿನದಲ್ಲಿ, ಎರಡು ದಿನದಲ್ಲಿ ಪರಿಹಾರ ಮಾಡ್ಕೊಂಡು ಹೋಗಿರುವಂಥ ಎಷ್ಟೋ ನೂರಾರು ನಿದರ್ಶನಗಳಿದೆ. ನನಗೂ ತುಂಬ ಸಾರಿ ಇದೆಲ್ಲ ನೋಡಿದಾಗ ಇದೆಲ್ಲ ಇರುತ್ತಾ, ಈಗಿನ 21ನೇ ಶತಮಾನದಲ್ಲಿ ಇರುತ್ತಾ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಹೋದಾಗ, ಅಲ್ಲಿ ಅನುಭವಗಳಾದಾಗ ಹೌದಪ್ಪ ಇದು ನಿಜ ಅಂತ ಅನ್ಸುತ್ತೆ. ತುಂಬ ಜನ ಅಂತಾರೆ ಇದು ನಾಟಕಗಳು ಅಂತಾರೆ. ಕೊನೆಗೆ ಅವರ ಫ್ಯಾಮಿಲಿಗಳು, ಅವರ ಕಷ್ಟಗಳನ್ನೆಲ್ಲ ನೋಡ್ತಾ ಇದ್ರೆ ಭಾಳ ಅಯ್ಯೋ ಅನ್ಸುತ್ತೆ. ಎಲ್ಲ ಕಡೆ ಸುತ್ತು ಸುಣ್ಣ ಆಗೋದು ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿರತ್ತೆ. ಇವತ್ತು ನಮ್ಮ ಚಾನಲನ್ನು ನೋಡಿ ಅಲ್ಲಿ ಕಾಳಿಕಾದೇವಿ ದೇವಸ್ಥಾನಕ್ಕೆ ಹೋಗಿ ಸುಮಾರು ವರ್ಷಗಳಿಂದ ಇದ್ದಂಥ ಸಮಸ್ಯೆನ ಹಾಸ್ಪಿಟ್ಲು, ದೇವಸ್ಥಾನಗಳು ಸುತ್ತಿ ಆಗದೇ ಇರುವಂಥ ಒಂದು ಸಮಸ್ಯೆನ ದೂರ ಮಾಡಿಕೊಂಡು ಇವತ್ತು ಅವರ ಅನುಭವವನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಬನ್ನಿ, ದೆವ್ವಭೂತಗಳಿಂದ ಹಾಗೂ ವಾಮಾಚಾರದಿಂದ ಗೆದ್ದು ಬಂದಂತ ಅವರ ಕಥೆಯನ್ನ ಕೇಳ್ತಾ ಹೋಗೋಣ. ಮೇಡಮ್ ನಮಸ್ಕಾರ, ಹೇಳಿ ತಮ್ಮ ಹೆಸರು?
ನಮಸ್ತೆ ಸರ್. ನನ್ನ ಹೆಸರು ಶಬ್ನಮ್ ಅಂತ.
ಹಾಂ,
ನಾನು 8 ಮಂತ್ಸಿಂದ ಇಲ್ಲಿ ಬರ್ತಾ ಇದ್ದೀನಿ.
8 ಮಂತ್ಸಿಂದ.
ಹೌದು.
ಏನು ಸಮಸ್ಯೆ ಆಗಿತ್ತು?
ಸಮಸ್ಯೆ ಮಾಟ ಮಂತ್ರ ಆಗಿತ್ತು.
ಓಕೆ,
ಫಸ್ಟಿಗೆ ನನಗೆ ಏನೋ ಆಗಿದೆ ಅಂತ ಗೊತ್ತಾಗಿಲ್ಲ. ಫಸ್ಟು 2 to 3 month ತನಕ ಹಾಸ್ಪಿಟಲ್ಗೆ ಸುತ್ತಿದ್ದೀನಿ. ಹಾಸ್ಪಿಟಲಲ್ಲಿ ಮಿನಿಮಮ್ 40,000 ಇಂದ 50,000 ಖರ್ಚು ಮಾಡಿದ್ದೀನಿ. ಸ್ಕ್ಯಾನಿಂಗ್ ಮಾಡಿ, ಬ್ಲಡ್ ಟೆಸ್ಟ್ ಮಾಡಿ, ಮತ್ತು ಪ್ರತಿಯೊಂದಾಗಿದೆ.
ಪ್ರತಿಯೊಂದು ಆಗಿದೆ.
ಫುಲ್ ರಿಪೋರ್ಟಲ್ಲಿ ಮಾತ್ರ ಏನೂ ಇಲ್ಲ.
ಹಾಂ,
ತಿರ್ಗಾ ತಿರ್ಗಾ ನಾನು ಮತ್ತೆ ಹಾಸ್ಪಿಟಲ್.
ಏನಾಗ್ತಾ ಇತ್ತು ಸಮಸ್ಯೆ? ಏನಾಗ್ತಾ ಇತ್ತು?
ನನಗೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಗಂಟ್ಲಲ್ಲೆಲ್ಲ ಸಿಕ್ಕಾಕೊಂಡಂಗೆ, ಇಲ್ಲಿ ನುಂಗ್ಬೇಕಾದ್ರೆ ಏನಂಗೆ ಇದ್ದಂಗೆ, ಮತ್ತು ಕೈ ಕಾಲೆಲ್ಲ ಶೇಕ್ ಆಗೋದು, ಮತ್ತು ಸುಸ್ತಾಗೋದು, ನಡೆಯೋಕ್ಕಾಗಲ್ಲ. ಯಾರ ಹತ್ರ ಮಾಟ ಮಂತ್ರ ಪ್ರಾಬ್ಲಮ್.
ಅದೇ ನೆಗೆಟಿವ್ ಪ್ರಾಬ್ಲಮ್ ಇಲ್ಲ ಮಾಟ ಮಂತ್ರದ? ಮಾಟ ಮಂತ್ರದ್ದು.
ಹೌದು.
ಓಕೆ, ಹೇಳಿ.
ಮತ್ತು ಹಾಸ್ಪಿಟಲಿಂದ ಮತ್ತೆ ಬರೋದು, ಅವರು ಅಲ್ಲಿ ಏನೂ ಇಲ್ಲ ಅಂತ ಹೇಳೋದು, ತಿರ್ಗಾ ಮತ್ತೆ ಡಾಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ತಿರ್ಗಾ ಹೋಗೋದು. ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮ್ಗೆ ಕರೆಕ್ಟಾಗಿ ಟೆಸ್ಟ್ ಮಾಡೋಕ್ಕೆ ಬರಲ್ಲ ಅಂತ. ಅವರು ನಾನು ಡಾಕ್ಟರಾ ನೀನು ಡಾಕ್ಟ್ರಾ, ನಿನಗೆ ಏನಾದರೂ ಆಗಿಬಿಟ್ಟಿದೆ, ನೀನು ಅಷ್ಟು ಎಜುಕೇಟೆಡ್ ಆಗಿಬಿಟ್ಟು ಏಕೆ ಹಿಂಗೆ ಮಾತಾಡ್ತಾ ಇದ್ದೀಯಾ ಅಂತ ಅವ್ರು ಕೇಳೋದು ನನಗೆ.
<laughs>
ಇಲ್ಲ ನೀವು ಟೆಸ್ಟ್ ಮಾಡಿದ್ದು ಸರಿ ಇಲ್ಲ, ಇನ್ನೊಂದು ಸಲ ಟೆಸ್ಟ್ ಮಾಡಿ ಅಂತ ನಾನು ತುಂಬ ಸಲ ಹೇಳ್ಬಿಟ್ಟಿದ್ದೀನಿ.
ಓಕೆ,
ಅವರು ಇಲ್ಲಮ್ಮ ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹೇಳಿದರು ಈ ಥರ ಮಾಟ ಮಂತ್ರ ಆಗಿದೆ ಅಂದ್ಬಿಟ್ಟು. ಮಿನಿಮಮ್ 1 ಇಯರಲ್ಲಿ ಒಂದು 15ರಿಂದ 20 ದೇವಸ್ಥಾನಕ್ಕೆ ಸುತ್ತಿದ್ದೀವಿ.
ಓ,
ಒಂದೊಂದು ದೇವಸ್ಥಾನದಲ್ಲಿ ಮಿನಿಮಮ್ 40,000 50,000 ಒಂದೊಂದು ಸಲಕ್ಕೆ 10 ಮಿನಿಟ್ಸ್ ಹಾಫ್ ಆನ್ ಅವರಿಗೆ ಕೊಟ್ಟಿದ್ದೀವಿ. ಒಂದು ದೇವಸ್ಥಾನದಲ್ಲಿ ಕೂಡ ಎಲ್ಲಿ ಕೂಡ ಸರಿಯಾಗಿಲ್ಲ. ಬರೀ ಮಾಟ ಮಂತ್ರ ಆಗಿದೆ. 40 ಡೇಸಲ್ಲಿ ಸರಿಯಾಗುತ್ತೆ. 48 ಡೇಸ್ ಪೂಜೆ ಮಾಡಿ ಅದು ಮಡಿಕೆ ಥರ ಏನೋ ಕೊಡ್ತಾರೆ, ಗೋಲ್ಡನ್ ಕಲರ್ ಫೋಟೋ ಥರ ಕೊಡ್ತಾರೆ, ಅದರಲ್ಲಿ ಸರಿಯಾಗುತ್ತೆ ಸರಿಯಾಗುತ್ತೆ ಅಂತಾರೆ. ನನಗೆ ಇನ್ನೂ ಹೈ ಜಾಸ್ತಿ ಆಗ್ತಾ ಇದೆ. ಒಂದು ದೇವಸ್ಥಾನದಲ್ಲಿ ಒಂದು ಜಾಗದಲ್ಲಿ ಅಂತ ಅಂದ್ಬಿಟ್ಟು ಒಂದು ದಿನ 2 ದಿನ ನಿಂತಿಲ್ಲ. ಒಂದಿನ ಇವತ್ತು ಈ ದೇವಸ್ಥಾನ ಆದರೆ ನೆಕ್ಸ್ಟ್ ದಿನ ಇನ್ನೊಂದು ದೇವಸ್ಥಾನ, ನಿಲ್ಲೋಕೆ ಆಗ್ತಾ ಇದ್ದಿಲ್ಲ.
ಸಮಸ್ಯೆ ಆ ಥರ ಇತ್ತು.
ಹಾಂ, ಸಮಸ್ಯೆ ತುಂಬ ಸೀರಿಯಸ್ ಆಗಿತ್ತು, ತುಂಬ ಕ್ರಿಟಿಕಲ್ ಪ್ರಾಬ್ಲಮ್. ಮತ್ತು ಅದಾದಮೇಲೆ ಇಲ್ಲಿ ಬಂತು ಯೂಟ್ಯೂಬಲ್ಲಿ, ನಿಮ್ಮದೇ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾನು ಇಲ್ಲಿ ಬಂದಿರೋ.
ನಮ್ಮ ಚಾನೆಲ್ ನೋಡಿ ಬಂದಿದ್ದೀರಿ.
ಹಾಂ, ಹೌದೌದು.
ಆಗಲಿ, ಓಕೆ.
ಆಮೇಲೆ ಇಲ್ಲಿ ಬಂದ ಮೇಲೆ ಇಲ್ಲಿ ಸರಿ ಹೋಯಿತು.
ಎಷ್ಟು ದಿವ್ಸಕ್ಕೆ ಸರಿ ಹೋಯ್ತು ಇಲ್ಲಿ?
ಇಲ್ಲಿ ಅದೇ 21 ಡೇಸ್ ಫಸ್ಟ್ ಪೂಜೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ಫಸ್ಟ್ ದಿನನೇ ಸರಿ ಹೋಯಿತು. ಫಸ್ಟ್ ದಿನ ನಾನು ಹೊರಗಡೆಯಿಂದ ಒಳಗಡೆ ಕೂಡ ಬಂದಿಲ್ಲ. ನಾನು ಫುಲ್.
ಓಕೆ, ನಿಮ್ದು ಯಾವುದೋ ನಾನು ಒಂದು ಕ್ಲಿಪ್ಪಿಂಗ್ ನೋಡಿದೆ, ತುಂಬ ಹಠ ಮಾಡ್ತಾ ಇದ್ರಿ.
ಹೌದೌದು ಹೌದೌದು.
ಓಕೆ, ಹಾಂ,
ನನಗೆ ಒಳಗಡೆ ಬರೋಕ್ಕೆ ಕೂಡ ಆಗ್ತಾ ಇದ್ದಿಲ್ಲ. ನನಗೆ ಗೊತ್ತಿಲ್ಲ, ಬರೋಕೆ ನನಗೆ ಶಕ್ತಿನೇ ಇಲ್ಲ ಒಳಗಡೆ ಬರೋಕೆ, ಹಂಗಾಗ್ತೈತಿ.
ಏನಾಗ್ತಾ ಇತ್ತು ಒಳಗಡೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ? ಹಾಂ ಹಾಂ ಹಾಂ
ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಇನ್ನೂ ಗೊತ್ತಾಗಿಲ್ಲ ಏನಂದ್ಬಿಟ್ಟು. ಬಟ್ ಒಳಗಡೆ ಬರೋಕ್ಕಾಗಲ್ಲ, ದೇವ್ರನ್ನೂ ನೋಡಿದ್ರೆ ಆಗಲ್ಲ, ರಿಟರ್ನ್ ಹಂಗೆ ಓಡೋಗ್ಬಿಡೋದು ಹಿಂದೆ.
ಓಕೆ.
ಮತ್ತೆ ಇಲ್ಲಿರುವವರೆಲ್ಲ ಕರ್ಕೊಂಡೋಗ್ಬಿಟ್ಟು ಮತ್ತೆ ಸ್ವಾಮಿಯವರು ತ್ರಿಶೂಲದಲ್ಲಿ ಕುತ್ಕೊಳ್ಸ್ಬಿಟ್ರು.
ಹ್ಞೂ
ಅದು ಮತ್ತೆ ತ್ರಿಶೂಲ ಹಿಂಗೆ ಹಿಡಿಯೋಕೆ ಕೊಟ್ಟಾಗ ತ್ರಿಶೂಲ ಕೂಡ ಹಿಡಿಯೋಕ್ಕಾಗಿಲ್ಲ, ಫುಲ್ ಕೈನೇ ಹಿಂಗೆ ಜಾಯಿಂಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಎಲ್ಲಿ ನಿಮಗೂ ಕೂಡ ಇದಕ್ಕೆ ಸ್ಮಶಾನದಲ್ಲೇನ ಇದು ಮಾಡಿದ?
ಹೌದು. ಮತ್ತೆ ರಾತ್ರಿ ಸ್ಮಶಾನದಲ್ಲಿ ಕರ್ಕೊಂಡೋಗ್ಬಿಟ್ಟು ಪೂಜೆ ಮಾಡಿ ಮತ್ತೆ ಇಲ್ಲಿ ಕರ್ಕೊಂಡ್ಬಂದ್ಮೇಲೆ ಇಲ್ಲಿರುವವರು ನಾನು ಕಿರ್ಚಿದ್ ನೋಡಿದ್ರೆ ಇವಾಗ ಆಮೇಲೆ ಪರಿಚಯ ಆದ್ಮೇಲೆ ಹೇಳ್ತಾರೆ, ನಿನ್ನ ನೋಡಕ್ ಕೂಡ ಭಯ ಆಗ್ತಾ ಇತ್ತು, ಎಲ್ಲರೂ ದೂರ.
ಓಕೆ. ಹ್ಞೂ ಹ್ಞೂ ಅಷ್ಟೊಂದು ಕಿರ್ಚಾಡ್ತಾ ಇದ್ರಾ?
ಹೌದೌದು, ಎಲ್ಲರೂ ದೂರ ಓಡೋಗ್ಬಿಟ್ಟಿದಾರಂತೆ. ಅದು ನನಗೆ ಗೊತ್ತಾಗಿಲ್ಲ. ಆಮೇಲೆ ಸರಿ ಹೋಗಿದ್ಮೇಲೆ ಒಬ್ಬೊಬ್ಬರೇ ಬಂದ್ಬಿಟ್ಟು ಹೇಳ್ತಾರೆ, ಏನಕ್ಕೆ ನಿನಗೆ ಹಂಗಾಗಿದ್ದು, ಏನಾಗಿತ್ತು ಅಂತ. ಆಮೇಲೆ ನಾನು ಕೇಳ್ತಾ ಇದ್ದೀನಿ ಅವ್ರ ಹತ್ರ, ಅಷ್ಟೆಲ್ಲ ಮಾಡಿದ್ನ ಅಂದ್ಬಿಟ್ಟು.
ಸೊ ಇದಿಲ್ಲಿ ಬಂದ ಮೇಲೆ ಸ್ಮಶಾನಕ್ಕೆ ಕರ್ಕೊಂಡೋಗಿ ಅದಕ್ಕೆ ಸಮಸ್ಯೆ ಪರಿಹಾರ ಮಾಡಿಕೊಟ್ಮೇಲೆ ಆವತ್ತಿಂದ ಈ ಥರ ಸಮಸ್ಯೆ ತಿರ್ಗಾ ರಿಪೀಟ್ ಆಗಿದ್ದಿಲ್ಲ.
ತುಂಬ ಅಂದರೆ ತುಂಬ. ಹಾಂ, ಹೌದು. ಇಲ್ಲ ಇಲ್ಲ, ಡೈರೆಕ್ಟಾಗಿ ಇವಾಗ ಬಂದ್ಬಿಡ್ತೀನಿ. ಇವಾಗ ಯಾರು ಏನು ಬೇಡ, ಡೈರೆಕ್ಟಾಗಿನೇ ಹಂಗೆ ಒಳಗಡೆ ಬಂದ್ಬಿಡ್ತೀನಿ.
ಓಕೆ.
ರೋಡಲ್ಲಿ ಅಲ್ಲಿಂದ ಅರ್ಧದಿಂದಲೇ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ದೇವಸ್ಥಾನ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಅರ್ಧದಿಂದಲೇ ಬರೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನಂದರೆ, ಬೇರೆ ಜಾಗದಲ್ಲಿ ನಾನು ಹೋಗ್ಬಿಟ್ಟು ಮಿನಿಮಮ್ 4 to 5 lac ತನಕ ಖರ್ಚು ಮಾಡಿದ್ದೀನಿ. ಬರೀ ಒನ್ ಇಯರಿಂದ ಅಲ್ಲ, 8 ಮಂತಿಗೆ. 2 ಮಂತ್ ಹಾಸ್ಪಿಟಲಲ್ಲಿ ತೋರಿಸಿದೆ. ಮತ್ತು 8 ಮಂತಿಗೆ, 8 to 9 ಮಂತಿಗೆ 4ರಿಂದ 5 ಲ್ಯಾಕ್ ತನಕ ಖರ್ಚು ಮಾಡಿದ್ದೀನಿ. ಎಲ್ಲಿ ಕೂಡ ಸರಿಯಾಗಿಲ್ಲ. ನಮ್ಮ ಸ್ವಾಮಿಯವ್ರು ಮಾತ್ರ 1 ರೂಪಾಯಿ ಇವತ್ತಿನ ತನಕ ಕೇಳಲಿಲ್ಲ. ಬಂದು ಆಲ್ರೆಡಿ 8 ಮಂತ್ 11 ಡೇಸ್ ಇವತ್ತಿಗೆ.
ಓಕೆ, ನೀವು ಆಮೇಲೆ 1 ರೂಪಾಯಿ ಕೇಳಿಲ್ಲ ಅಂತ ಹೇಳಿದ್ರೆ ಪಾಪ ಬರೋರೆಲ್ಲ ಹಂಗೆ ಬಂದರೆ ಆ ಪಾಪ ಅವರು ನಡೆಯೋದು ಹೆಂಗೆ ಇಲ್ಲಿ ದೇವಸ್ಥಾನ?
ಇಲ್ಲ ಇಲ್ಲ, ಅವರೇ ಅವರು ಇಲ್ಲ ಇಲ್ಲ, ಹಂಗಂತಲ್ಲ, ಬಡವರು ಅಂದ್ಬಿಟ್ರೆ ಅವರೇ ಕೊಟ್ಬಿಡೋದು ನಾನು ಕೂಡ ತುಂಬ ನೋಡಿದ್ದೀನಿ.
ಅಲ್ಲ, ಹೌದು.
ಹಂಗಾಗಿ ಕಷ್ಟ ಅಂತ ಬಂದವರಿಗೆ ಅವರು ದುಡ್ಡು ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ, ಬೇರೆ ದೇವಸ್ಥಾನದಲ್ಲಿ ಕೇಳ್ತಾರೆ 40,000 ಕೊಡಿ, 50,000 ಕೊಡಿ, 1 ಲ್ಯಾಕ್ ಕೊಡಿ, ಆ ಥರ ಎಲ್ಲ ಇವ್ರು ಮಾಡಲ್ಲ.
ಓಕೆ ಸರ್, ಹೇಳಿ, ಇವಾಗ ನಿಮ್ಮ ಮನೆಯವರು ಹೇಳಿದ್ರು.
ಹೌದು ಸರ್, ಇವ್ರು ಹೇಳ್ದಂಗೆ ಎಲ್ಲ ನಿಜಾನೇ 100ಕ್ಕೆ 100. ಯಾಕಂದರೆ ನಾನು ಮುಂಚೆ ದೇವ್ರನ್ನೂ ನಂಬ್ತಾ ಇರಲಿಲ್ಲ. ಮನೇಲಿ ಪೂಜೆ ಮಾಡು ಅಂತ ಇದ್ರು, ನಾನು ಮಾಡ್ತಿರ್ಲಿಲ್ಲ. ಇದು ಹಿಂಗಾದಾಗ ನನಗೂ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ. ಅದು ನನ್ನ ಮನೆಯವರೇ ಮಾಡಿಸಿರೋದು, ಅವ್ರನ್ನ ಹೇಳ್ಬಾರ್ದು ಯಾರಂತ ಗೊತ್ತಿದೆ, ಏನೇನು ಮಾಡಿಸಿದ್ದಾರೆ, ಹೆಂಗೆ ಹೆಂಗೆ ಮಾಡಿಸಿರ ಅಂತ ಇಲ್ಲಿ ಬಂದು ನಾವೆಲ್ಲ ತಿಳ್ಕೊಂಡಿದ್ದೀವಿ. 100% ಏನೇನು ಮಾಡಿಸಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ಎಲ್ಲ ಗೊತ್ತಿದೆ.
ನಾನು ಇಲ್ಲಿ ಬಂದು ಈ ಮಗು ಇಷ್ಟೊಂದು ಹಿಂಸೆ ಪಡ್ತಾ ಇತ್ತಂದರೆ ಎಲ್ಲ ಕಡೆ ಸುತ್ತಿದ್ದೀನಿ, ಎಲ್ಲ ಕಡೆನೂ ಹಿಂಸೆ ನೋಡಿ ನನಗೂ ಬೇಜಾರಾಗೋದು, ಏನಕ್ಕೆ ಈ ಜೀವನ ಅಂತ. ಲಾಸ್ಟಿಗೆ ಕೊನೆ ಅಂದರೆ ಎಲ್ಲ ಮಾರಿಕೊಂಡು, ಗಾಡಿ ಗೀಡಿ ಎಲ್ಲ ಮಾರಿಕೊಂಡು ಟೂ ವೀಲರೆಲ್ಲ ಮಾರಿದ್ದೀನಿ. ಇದು ಈ ಸಮಸ್ಯೆಗೆ ತಿರುಗಬೇಕಂದ್ರೆ ಅವೆಲ್ಲ ಹೇಳ್ಕೊಳಕ್ಕಾಗೋದಿಲ್ಲ.
ಹೌದು ಹೌದು, ಖಂಡಿತ.
ಯಾಕಂದರೆ ಎಲ್ಲ ಮಾರಿಕೊಂಡು ಒಂದು ಅಂದರೆ 2 ದಿನ, ಇವತ್ತು ದಿನ ಡ್ಯೂಟಿ ಮಾಡಿದ್ರೇ ನಾಳೆ ದಿನ ಊಟ, ಆ ರೇಂಜಿಗೆ ಬಂದಿದ್ರಿ. ಮತ್ತೆ ಲಾಸ್ಟಿಗೆ ಹೆಂಗೋ ದೇವ್ರ ಪುಣ್ಯ, ನಮ್ಮ ಗುರುಗಳು ಸಿಕ್ಕಿದ್ರು, ಅವ್ರ ಹತ್ರ ಕೇಳಿ ಇಲ್ಲಿಗೆ ಬಂದ ಮೇಲೆ ಇದುವರೆಗೂ ನಾವು ಚೆನ್ನಾಗೇ ಇದ್ದೀವಿ. ನಾವು ಇಲ್ಲಿಗೆ ಬಂದ ಮೇಲೆ ನಾನು ಈ ಡ್ಯೂಟಿ ಇರ್ಬೋದಲ್ಲ, ಡ್ಯೂಟಿನೂ ಅಷ್ಟೇ ಸೂಪರಾಗಿ ಪರವಾಗಿಲ್ಲ. ಇಲ್ಲಿಗೆ ಬಂದ ಮೇಲೆ ಈಗೀಗ ಡ್ಯೂಟಿ ಅಂದ್ಕೊಳ್ಳಿರೋ ಕೆಲಸ ಎಲ್ಲ ಆಗ್ತಿದೆ, ಪರವಾಗಿಲ್ಲ, ಇವಾಗ ಆರಾಮಾಗಿದ್ದೀವಿ.
ಇದನ್ನು ನೋಡ್ತಾ ಇರೋಂಥವ್ರಿಗೆ ಇವಾಗ ಅವರು ತಮ್ಮ ಅವ್ರಿಗಾಗಿರ್ತಕ್ಕಂಥ ನೋವುಗಳನ್ನು ಹಂಚ್ಕೊಂಡ್ರು, ನೀವು ಹಂಚ್ಕೊಳ್ತಾ ಇದ್ದೀರಿ. ಇದನ್ನ ನೋಡಬೇಕಾದ್ರೆ ಕೆಲವು ಜನಕ್ಕೆ ಅನ್ಸುತ್ತೆ ಈ ಥರ ಆಗತ್ತಾ ಇರುತ್ತಾ ಅಂತ ಹೇಳಿ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ ಸರ್, ನಾನು ಸುಮಾರು ನಮ್ಮ ರಿಲೇಟಿವ್ಗೆಲ್ಲ ಹೇಳ್ಕೊಂಡಿದ್ದೀನಿ. ನಾನು ಹಂಚ್ಕೊಂಡಾಗ ನಮ್ಮ ಪ್ರಾಬ್ಲಮ್ ಈ ಥರ ಇದೆ ಅಂತ ಯಾರೂ ನಂಬೋದಿಲ್ಲ. ಏನಕ್ಕೆ ನಂಬ್ತೀಯಾ, ಏನಕ್ಕಾಗುತ್ತಂತ ಇದುವರೆಗೂ ಅದೇ ಥರ ಮಾತಾಡೋರು ಇನ್ನೂ ಇದ್ದಾರೆ ನನ್ನ ಜೊತೇಲಿ. ಆದ್ರೂ ನಾನು, ಯಾಕಂದರೆ ನನಗೆ ಕಷ್ಟ ಆಗಿರೋದು ನಾನು ಅನುಭವಿಸಿರೋದು ನಾನು, ಒಂದೊಂದು ರೂಪಾಯಿ ಇಲ್ಲ ಅಂದಾಗೂ ನನಗೆ ಎಷ್ಟು ಕಷ್ಟ ಆಗುತ್ತಂದರೆ ಅದು ನನಗೆ ಮಾತ್ರ ಗೊತ್ತಿದೆ. ಅವ್ರು ಅಂದರೆ ಯಾರಿಗೂ ಹೇಳೋದು ಅವಶ್ಯಕತೆ ನಮಗಿಲ್ಲ. ಯಾಕಂದರೆ ಅವ್ರಿಗೆ ನನಗೆ ಹೇಳ್ಬೇಕಂದ್ರೆ ಅವ್ರಿಗೂ ಒಂದ್ಸರಿ ಪ್ರಾಬ್ಲಮ್ ಬಂದು ಹೋದರೆ ಅವ್ರಿಗೆ ಗೊತ್ತಾಗುತ್ತೆ.
ಸಮಸ್ಯೆ ಆದವ್ರಿಗೆ ಆ ಸಮಸ್ಯೆಯಿಂದ ಏನೆಲ್ಲ ನೋವುಗಳಾಗತ್ತೆ ಅವ್ರಿಗೆ ನೋವಾಗ, ನೋಡೋರಿಗೆ ಇದೇನೋ ಒಂದು ಸುಮ್ಮನೆ ಏನೋ ಒಂದು
ಅವ್ರಿಗೆ ಮಾತ್ರನೇ ಈ ಕಷ್ಟ ಗೊತ್ತಾಗೋದು, ಏನು ಗೊತ್ತಾಗಲ್ಲ ಸರ್. ಏನೋ ಇವರು ಸುಮ್ಮನೆ ಇವನೇನೋ ದುಡ್ಡು ತಲೆ ಕೆಟ್ಟವರು ಹುಚ್ಚು ನನ್ನ ಮಕ್ಕಳು ಸುತ್ತಂಗೆ ಸುತ್ತಾರೆ ಅಂತಲೇ ಅನಿಸುತ್ತೆ ಎಲ್ಲರಿಗೂ.
ತಲೆಕೆಟ್ಟವ್ರು ಸುತ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತ. ಹೌದು ಹೌದು.
ಅವತ್ತು ಅಮಾಸೆ ಹುಣ್ಣಿಮೆ ಏನಿತ್ತು, ಇಲ್ಲಿ ಅಮ್ಮಂದು ಮೆರವಣಿಗೆ ತಮಟೆ ಎಲ್ಲ ಬಂದಿತ್ತು. ಆಗ ಕರ್ಕೊಂಬಂದು ನಿಂತ ತಕ್ಷಣ ಈ ಹುಡುಗಿ ನೋಡ್ಬಿಟ್ಟು ಅಮ್ಮನ ನೋಡಿದ ತಕ್ಷಣ ವಿಚಿತ್ರವಾಗಿ ಕೂಗ್ಲಾಡ್ಬಿಟ್ಲು. ಬೇರೆ ಒಂದು ವಿಡಿಯೋದಲ್ಲೆಲ್ಲ ಇದೆ ಕೂಗ್ಲಾಡಿರೋದು. ಭಯಂಕರ ಕೂಗ್ಲಾಡಿ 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 ಸುಸ್ತಾಗಿ ಬಿದ್ದೋಯ್ತು. ಅದಾದಮೇಲೆ ಜನ ಜಾಸ್ತಿ ಇದ್ದಿದ್ದರಿಂದ ಇವು ಮಗುನ 2 ಗಂಟೆ ರಾತ್ರಿ ಕರ್ಕೊಂಡೋದ್ರು ಎಲ್ಲರೂ, ನಮ್ಮ ಸ್ನೇಹಿತರು, ನಾವು, ಅವರು ಎಲ್ಲರೂ ಒಂದು 2 ಗಂಟೆ ರಾತ್ರಿ ಕರ್ಕೊಂಡೋಗಿ ಅರ್ಧದಿಂದ 1 ಅವರ್ಗೆ ಅಲ್ಲಿ ಆ ಮೈಯಲ್ಲಿದ್ದಂಥ ಕೆಟ್ಟ ಶಕ್ತಿಗಳನ್ನ ಅಲ್ಲೇ ಸುಟ್ಟು ಭಸ್ಮ ಮಾಡಿಬಿಟ್ರು.
ಹ್ಞೂ ಹ್ಞೂ ಅಲ್ಲಿಗೆ ಅವ್ರಿಗೆ ಅವ್ರ ಮೇಲೆ ಏನು ಪ್ರಯೋಗಗಳಾಗಿತ್ತೋ ಎಲ್ಲ ತೆಗೆದ್ರಿ.
ಎಲ್ಲ ತೆಗೆದ್ರೆ ಆ ಹುಡುಗಿ ಒಳಗಡೆ ಬರೋಕೆ ಕೂಡ ಭಯ ಬೀಳ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆಗ ಅಲ್ಲಿ ಸ್ಮಶಾನದಲ್ಲಿ ಮುಗಿದ ತಕ್ಷಣ ಆ ಹುಡುಗಿನೇ ಕಾರಲ್ಲಿ ಕರ್ಕೊಂಬರ್ಬೇಕಾದ್ರೆ ಕಾರ್ ಇಳಿದು ಆ ಹುಡುಗಿನೇ ಡೈರೆಕ್ಟ್ ಒಳಗಡೆ ಅಮ್ಮನ ಹತ್ರ ಹೋಗಿ ಕೈ ಮುಟ್ಟಿ ನಮಸ್ಕಾರ, ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಮಾಡೋದು.
ಆಗಲಿ. ಅದು ಇನ್ನು ಮುಂದಕ್ಕೆ ಅವರಿಗೆ ಸಮಸ್ಯೆ ಆ ಥರ ರಿಪೀಟ್ ಆಗೋದಿಲ್ವಾ, ಇಲ್ಲ ಹೇಗೆ ಅಂತ ಅದು?
ಸರ್ ಜೀವನ ಪರ್ಯಂತ ಆಗೋದೇ ಇಲ್ಲ,
ಅವ್ರ ಮೇಲೆ ತಿರ್ಗಾ ಇನ್ನೂ ಯಾರಾದರೂ ಪ್ರಯೋಗ ಮಾಡಿದ್ರೆ ಆಗೋದಿಲ್ಲ.
ಆಗಲ್ಲ ಸರ್, ಇನ್ನು ಆಗೋದಿಲ್ಲ.
ಅದಕ್ಕೆಲ್ಲ ಶಾಶ್ವತವಾಗಿ ಪರಿಹಾರ, ಅದಕ್ಕೆಲ್ಲ ದಿಗ್ಬಂಧನ ಥರ ಆಗಿರತ್ತೆ.
ಶಾಶ್ವತವಾಗಿ ಪರಿಹಾರ ಮಾಡಿ. ಹೌದು ಸರ್.
ಆಗಲಿ ಗುರುಗಳು, ನಿಮ್ಮನ್ನ ಅಲ್ಲಿಗೆ ಸ್ಮಶಾನಕ್ಕೆ ಕರ್ಕೊಂಡೋಗಿ ಇದೆಲ್ಲ ಕಟ್ಟೆಲ್ಲ ತೆಗೆದ್ರು ಇದೆಲ್ಲ.
ನಮಸ್ತೆ ಸರ್.
ಅಲ್ಲಿ ಕರ್ಕೊಂಡು ಹೋದಾಗ, ಅಲ್ಲಿ ಮಾಡಬೇಕಾದ್ರೆ ನಿಮ್ಮ ಅನುಭವ ಹೇಗಿತ್ತು? ನಿಮ್ಗೇನು ಅನ್ನಿಸ್ತಾ ಇತ್ತು?
ಅಂದರೆ ಸ್ಟಾರ್ಟಿಂಗಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ನಾನು ಯಾವತ್ತು ಸ್ಮಶಾನಗಳಿಗೆಲ್ಲ ನಮ್ಮ ಮಿಸ್ಸಸ್ನ ಕರ್ಕೊಂಡು ಹೋಗಿದ್ದೆ, ಇಷ್ಟ ಇಲ್ಲ. ಕರ್ಕೊಂಡೋದಾಗ ನನಗೂ ಒಂದು ಸ್ವಲ್ಪ ಭಯ ಇತ್ತು, ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಸುಮಾರು ಸುಮಾರು ಜಾಗದಲ್ಲಿ ತಿರ್ಕೊಂಬಂದಿದ್ರಲ್ಲ, ಆಗ ಹಲವಾರು ಅಂದರೆ ಅವ್ರು ಯಾರೂ ತೋರಿಸಲ್ಲ, ನೀವು ಇಷ್ಟು ಪೇ ಮಾಡಿ ನಾನು ಮಾಡಿಕೊಡ್ತೀನಿ, ನೀವು ಮನೆಗೆ ಹೋಗಿ ಅನ್ನೋರು. ಇವರೇ ಸ್ವಾಮಿ ಗುರುಗಳು ಕರ್ಕೊಂಡೋದ್ರು, ಗುರುಗಳ ಕಾರಲ್ಲೇ ಹೋದ್ರಿ. ಅಲ್ಲಿ ಹೋಗಿ ಇಳಿದ್ಬಿಟ್ಟು ನನಗೆ ಗೊತ್ತಿರಲಿಲ್ಲ ಯಾವ ಥರ ಏನು ಮಾಡ್ತಾರೆ ಅಂದ್ಬಿಟ್ಟು ಏನೂ ಗೊತ್ತಿರಲಿಲ್ಲ. ಮತ್ತು ಆಮೇಲೆ ಅವರು ಕಾರಲ್ಲಿ ಕೂತ್ಕೊಂಡಿದ್ರೆ ಮತ್ತು ಅವರೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಕರೆದ್ರು. ಕರೆದು ಇಳಿದು ಹೋದಾಗ ಮತ್ತು ಅವರು ತ್ರಿಶೂಲ ಹಿಡ್ಕೊಂಡಾಗ ನಾರ್ಮಲಾಗಿ ಅದು ತ್ರಿಶೂಲ ಹಿಡ್ಕೊಳ್ಳೋಕೆ ಹೋಗೋದಾಗನೇ ಫುಲ್ಲು ರೈಸ್ ಇತ್ತು.
ಹ್ಞೂ ಹ್ಞೂ
ಗೊತ್ತಾಗ್ಬಿಟ್ಟಿದ್ವೇನೋ ಮೇಲೆ ಇರೋದಕ್ಕೆ, ಅದು ಏನಿದೆ ನನಗೆ ಗೊತ್ತಿರಲಿಲ್ಲ. ಫುಲ್ಲು ರೈಸಾಗಿ ಅದು ತ್ರಿಶೂಲ ಹಿಡಿದಾಗ ಆಟೋಮೆಟಿಕ್ಲಿ ಒಳಗಡೆ ಅವರ ಏನೇನು ನೆಗೆಟಿವ್ ಏನಿದೆ ಏನೇನಿದೆಯೋ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಂದಂದರೆ ಏನೂ ಮಾತಾಡಲಿಲ್ಲ, ಫುಲ್ಲು ರಾಂಗು.
ಓಕೆ,
ಹಾಂ, ಆಮೇಲೆ ಅದು ಹೆಂಗೆ ಬಿಡಿಸಿದಾರೋ ಸ್ವಾಮಿ ಗುರುಗಳಿಗೆ ಗೊತ್ತು, ಅವ್ರನ್ನೇ ಕೇಳಬೇಕು. ಈಗ ಚೆನ್ನಾಗಿದ್ದೀನಿ, ಈಗ ಚೆನ್ನಾಗಿದ್ದೀನಿ
ಆಗಲಿ ಆಗಲಿ. ಆ ದೇವಿ ಆಶೀರ್ವಾದ ನಿಮ್ಮ ಮುಖದಲ್ಲಿ ಬರ್ತಾ ಇರ್ತಕ್ಕಂಥ ನಗು ಹೇಳ್ತಾ ಇದೆ.
ಹಾಂ ಹೌದು ಹೌದು. ಅಂದರೆ ಹೇಳ್ಕೊಳ್ಬೇಕಂದ್ರೆ ಏನೇ ಖುಷಿ ವಿಚಾರನ ಹೇಳ್ಕೊಬೇಕಂದ್ರೆ ನಾವು 1-2 ವರ್ಷದಲ್ಲಿ ಎಷ್ಟು ನೋವು ತಿಂದಿದ್ದೀವೋ ಅದೆಲ್ಲ ಮುಂದೆ ಬರುತ್ತೆ.
ಅದೊಂದು ರಿಲ್ಯಾಕ್ಸ್, ಒಂಥರ. ಹೌದು,
ಅದೆಲ್ಲ ಹೇಳ್ಕೊಂಡ್ರೆ ಒಂದೊಂದೊಂದೇ ಫ್ಲ್ಯಾಶ್ ಬ್ಯಾಕ್ ಓಪನ್ ಆಗ್ತಾ ಇರುತ್ತೆ. ಇವಾಗ ತುಂಬ ಚೆನ್ನಾಗಿದ್ದೀನಿ.
ಆ ರಿಲ್ಯಾಕ್ಸ್ ಆದಾಗ ಒಂಥರ ಸಮಾಧಾನ ಆದಾಗ ಆ ನಗು ಬರತ್ತೆ.
ಹಾಂ ಹೌದು, ಅದು ಬರುತ್ತೆ.
ಅದು ಆಗಲಿ, ಆ ತಾಯಿ ಆಶೀರ್ವಾದದಿಂದ ಸದಾ ನಿಮ್ಮಿಬ್ಬರು ಆರಾಮಾಗಿರಿ, ಜೀವನದಲ್ಲಿ ಯಶಸ್ಸು ಸಿಕ್ಕಲಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಸಿಕ್ಕಲಿ.
ಹೌದು, ಓಕೆ ಸರ್. ಇದೇ ರೀತಿಯಲ್ಲಿ ಅಮ್ಮ ಎಲ್ಲರಿಗೂ ಬರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಪರಿಹಾರ ಮಾಡಿಕೊಡ್ತಾರೆ. 100% ಅಮ್ಮನ್ನ ನಂಬಬೇಕು, ನಂಬಿಕೆ ಮುಖ್ಯ.
ನಂಬಿಕೆ ಮುಖ್ಯ.
ಕೆಲವ್ರು ಬರ್ತಾರೆ, ಕಾಟಾಚಾರಕ್ಕೆ ಬರ್ತಾರೆ, ನೀನು ಕೈ ಮುಗಿದ್ಬಿಟ್ಟು ಹೋಗ್ಬಿಟ್ಟು ಅಮ್ಮನ್ನ ಹಿಂದೆಯಿಂದ ಅಲ್ಲಿ ಸರಿಯಾಗಿಲ್ಲ ಇಲ್ಲ ಅನ್ಕೊಂಬಾರ್ದು. ನಮ್ಮ ಗುರುಗಳು ಏನು ಹೇಳಿರ್ತಾರೋ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಅದು ಯಾರಿಗೆ ತೊಂದರೆ ಆಗಿರುತ್ತೆ ಅವ್ರಿಗೆ ಅದು ಎಂಥ ಒಳ್ಳೆ ಕಾರ್ಯಗಳಾಗ್ತಾ ಇರುತ್ತೋ ಅದು ಅವರೇ ತಿಳಿಸ್ತಾರೆ ನಮಗೆ ಬಂದು ಅಂತ.
ಹಾಂ,
ತುಂಬ ಜನ ನನ್ನಲ್ಲೂ ಹೇಳ್ಕೊಂಡಿದ್ದಾರೆ. ಗುರುಗಳ ಜೊತೆ ತುಂಬ ತುಂಬ ಕಡೆ ನಾನು ಪೂಜೆಗಳಿಗೆ ಹೋಗಿದ್ದೀನಿ, ಎಲ್ಲ ಕಡೆನೂ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ನೀನು ಭೇದ ಭಾವ ಏನು ಮಾಡೋದಿಲ್ಲ, ಯಾರೇ ಆದ್ರೂ ಇವಾಗ ನೀವು ಬರಬೇಡ, ನೀನು ನಮ್ಮ ಪೂಜೆ ಇದೆ ಆ ಥರ ಏನಿಲ್ಲ. ನಾನು ಪಾಪ ಹಾಂ ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ತಾರೆ.
ತೆರೆದ ಪುಸ್ತಕ ಥರ. ಹಾಂ, ಹ್ಞೂ ಹ್ಞೂ.
ಎಲ್ಲ ನೋಡಿದ್ದೀನಿ. ತುಂಬ ಭಕ್ತಾದಿಗಳು ಗುರುಗಳ ಜೊತೆ ಹೋದಾಗ ಗುರುಗಳ ಜೊತೆ ಯಾರು ಅಷ್ಟು ಡೀಪಾಗಿ ಮಾತಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಜೊತೆಯಲ್ಲಿ ಕೆಲವರು ಭಕ್ತಾದಿಗಳು ಇಲ್ಲಿ ಬರೋರು ನಮ್ಮ ಹತ್ರನೂ ಮಾತಾಡ್ತಾರೆ, ನಾವು ತುಂಬ ಶೇರ್ ಮಾಡ್ಕೊಂಡಿರ್ತೀವಿ. ಅವರು ಹೇಳ್ಕೊಳ್ತಾರೆ, ಈ ಥರ ಇದ್ರಿ, ಹಿಂಗಾದ್ರಿ, ಒಳ್ಳೆಗಿದ್ದಿದೆ, ಇವಾಗ ಅಂದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಅಂತ ಇವಾಗೂ ಹೇಳ್ಕೊಳ್ಳೋರು ಸುಮಾರು ಜನ ಇದ್ದಾರೆ.
ಈಗ ತ್ರಿಶೂಲ ಇಟ್ಕೊಳ್ತಾರೆ ಬಂದು, ಅವರಿಗೆ ಆ ಥರ ಸಮಸ್ಯೆಗಳಿದ್ರೆ ಅದು ಎಕ್ಸ್ಪೋಸ್ ಆಗತ್ತೆ.
ಹೌದು ಸರ್. ಹ್ಞೂ
ಕೆಲವು ಜನಕ್ಕೆ ನಮಗೇನೂ ಆಗಲಿಲ್ಲ ಸರ್, ಸುಮ್ಮನೆ ಹೋದ್ವಿ, ಸುಮ್ಮನೆ ಇಟ್ಕೊಂಡ್ವಿ ಅಂತಾರೆ.
ಹೌದು ಸರ್, ಅದೇ ಹೌದು ಸರ್, ಅದೇ ದೇವ್ರ ಮೇಲೆ ನಂಬಿಕೆ ಇರೋರಿಗೆ ಬಂದೇ ಬರುತ್ತೆ ಬೆಳಕು.
ಅಕಸ್ಮಾತ್ ಒಬ್ಬರಿಗೆ ಬೆಳಕು ಬರೋದು, ಅವ್ರಿಗೆ ಏನನ್ನ ತೊಂದರೆ ಇದ್ದರೆ, ನೆಗೆಟಿವು, ಅವ್ರ ಮೇಲೆ ವಾಮಾಚಾರ ಏನನ್ನ ಏನೇ ಒಂದು ಏನೋ ಒಂದು ಪ್ರಾಬ್ಲಮ್ ಇದ್ರೂ ಅವ್ರಿಗೆ ಬೆಳಕು ಬರೋದು ಕಮ್ಮಿನೇ ಆಲ್ಮೋಸ್ಟ್ ಆಲ್. ಅವ್ರ ಮನೆಯವರು, ಅವ್ರು ಯಾರನ್ನ ಕುಟುಂಬದವ್ರು ಯಾರನ್ನ ಒಬ್ಬರು ಬೇರೆ ಸದಸ್ಯರ ಜೊತೆ ಬಂದಿದ್ದರೆ ಅವ್ರಿಗೆ ಯಾರಿಗಾನ ಒಬ್ಬರಿಗೆ ಬೆಳಕು ಬಂದೇ ಬರುತ್ತೆ. ನೀವು ಕೇಳ್ಕೊಬೋದು.
ಆಗಲಿ ಶಶಿ ಅವರೇ, ಧನ್ಯವಾದಗಳು.
Thank you.